ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಪ್ರಾಡಕ್ಟ್ನ ತೊಗೊಬಂದಿದ್ದೀವಿ. ಇದು ಆಲ್ರೆಡಿ ನೀವು ಬೇರೆ ಕಡೆ ನೋಡಿರ್ತೀರ, ಬಟ್ ನಾನು ನಿಮಗೆ ನಮ್ಮ ಕಸ್ಟಮರ್ಗೆ ಇದನ್ನು ತಿಳಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂತ ತೋರಿಸ್ತೀನಿ ನೋಡಿ. ಇದೆ ಟಣ್ ಲೈಟ್ರು. ಎಲ್ಲ ನೀವು ಗ್ಯಾಸ್ ಫಿಲ್ಲಿಂಗ್ ಮಾಡೋದು ನೋಡಿದ್ದೀರ, ಲೈಟ್ರು ಗ್ಯಾಸ್ ಫಿಲ್ಲಿಂಗ್ ಮಾಡ್ತೀರಲ್ಲ ಆ ಲೈಟ್ರುಗಳು ನೋಡಿದ್ದೀರಾ, ಆಮೇಲೆ ಸ್ಪಾರ್ಕ್ ಬರೋ ಲೈಟ್ರ್ ನೋಡಿದ್ದೀರಾ, ಶೆಲ್ ಬರೋ ಲೈಟ್ರ್ ನೋಡಿದ್ದೀರಾ. ಬಟ್ ಇದು ಚಾರ್ಜಿಂಗ್ ಲೈಟರ್. ಇದು ಚಾರ್ಜಿಂಗ್ ಲೈಟರ್ ಕಾಣಿಸ್ತಿದೆ ಅನ್ಕೊತೀನಿ ನಿಮಗೆ. ನೋಡಿ, ಎರಡು ತೋರಿಸ್ತೀನಿ ನಿಮಗೆ. ಇದು ನಮ್ಮ ಚೈನಾದವ್ರ ತಲೆ ಏನು ಕಮ್ಮಿ ಇಲ್ಲ ರೀ, ಏನು ಬೇಕಾದ್ರೂ ಕಂಡುಹಿಡಿತಾರೆ ನನ್ನ ಮಕ್ಕಳು. ಏನು ಮಾಡ್ತೀರಾ ನೋಡಿ. ಇದು ಚಾರ್ಜಿಂಗ್ ಲೈಟ್ರು. ಏನೇನು ಉಪಯೋಗ ಆಗುತ್ತೆ ಇದರಲ್ಲಿ ಅಂದರೆ, ದೀಪ ಹಚ್ಬೋದು, ಗ್ಯಾಸ್ ಹಚ್ಬೋದು, ಬೆಂಕಿನೇ ಹಚ್ಬೋದು. ಹೆಣ್ಮಕ್ಳು ಕೊಟ್ಟರೆ ಎಲ್ಲ ಹಚ್ಬಿಡ್ತಾರೆ ಅಲ್ವಾ.
ಯಾವ ಇವು ಇವೆಲ್ಲ?
ಇದೊಂದು ಸ್ಪೆಷಲ್ ಏನಿದ್ರದ್ದು ಅಂದರೆ charging, U S B charging, charging point ಇರೋವಂಥದ್ದು ಇದು. ನೀವು ಇದನ್ನು ಏನು ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲಲ್ಲಿ ಇದೆ, ಇದರಲ್ಲಿ ಓದ್ಕೊಂಡು ಇದು ಮಾಡಬೇಕಾಗತ್ತೆ. ಇದು made in China, C made in China item ಇದು. ಇವೆಲ್ಲ ನಿಮಗೆ ಗ್ಯಾರಂಟಿ ವಾರಂಟಿ ಏನೂ ಬರೋಲ್ಲ, ಬಟ್ ಸೂಪರಾಗಿದೆ ಮಾತ್ರ ಪ್ರಾಡಕ್ಟು. ನಾನು ಯೂಸ್ ಮಾಡಿದ್ದೀನಿ ಇದು. ನಿಮಗೆ ಇದು ಮೊಬೈಲ್ ಚಾರ್ಜರ್ ಇದೆಯಲ್ಲ, ಅದಕ್ಕೆ ಕನೆಕ್ಷನ್ ಮಾಡ್ಕೋಬೋದು. ಫೈವ್ ವೋಲ್ಟ್ ಇರುತ್ತೆ. ಆಮೇಲೆ three thousand M H battery ಇರುತ್ತೆ ಅದರಲ್ಲಿ. ಆಮೇಲೆ ಲಿಥಮ್ ಐರನ್ ರೀಚಾರ್ಜಬಲ್ ಬ್ಯಾಟ್ರಿ ಹಾಕಿದಾರಂತೆ. ಇದು ನೋಡೋಕ್ಕೆ ಇಷ್ಟು ದಪ್ಪ ಇದೆ, ಏನೇನೋ ಮಾಡಿದ್ದಾರೆ ನೋಡಿ. ಹೇಗಿದೆ ಅಂತ ಇದು ಅನ್ಬಾಕ್ಸ್ ಮಾಡೋಣ ನೋಡಿ. ಪ್ಯಾಕಿಂಗ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಹೇಗೆ ಬೇಕಾದ್ರೂ ಬೆಂಡ್ ಮಾಡ್ಬೋದು ನೀವು ಲೈಟ್ರು. ನೀವು ಗ್ಯಾಸ್ ಸ್ಟವ್ ಹಚ್ಚೋಕ್ಕೆ ಯೂಸ್ ಮಾಡ್ಬೋದು, ದೀಪ ಹಚ್ಚೋಕ್ಕೆ ಯೂಸ್ ಮಾಡ್ಬೋದು. ನೀವು ಹೆಂಗೆ ಮ್ಯಾಚ್ ಬಾಕ್ಸ್ ಯೂಸ್ ಮಾಡ್ತೀರೋ ಆ ಟೈಪಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಬಟ್ ಬಿಲ್ಡ್ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಇದೇನು ಅಂಥ ವರ್ಸ್ಟ್ ಅಂತೂ ಇಲ್ಲ, ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ. ಚೀಪ್ ಆ್ಯಂಡ್ ಬೆಸ್ಟಾಗೆ ಪ್ರಾಡಕ್ಟ್ ಅಂದರೆ ಅವ್ರು ಚೈನಾದವ್ರ ಕೈಲಿ ಮಾತ್ರ ಸಾಧ್ಯ ಬಿಟ್ರೆ. ಏನು ಚೀಪ್ ಆ್ಯಂಡ್ ಬೆಸ್ಟಾಗಿ ಮಾಡ್ತಾರೆ ನೋಡಿರಿ. ಇವೆಲ್ಲ ಏನೇನೋ ಕಂಡುಹಿಡಿತಾರೆ. ಇದಕ್ಕೆ ಒಂದು ದೀಪ ಹಚ್ಲಿಕ್ಕೂ ಒಂದು ಚಾರ್ಜರ್ ಕಂಡುಹಿಡಿದಾರೆ. ಗ್ರೇಟ್ ಅವರು. ಇರಲಿ, ಐಟಮ್ಮು ಮಸ್ತಾಗಿದೆ ನೋಡಿ. ಇದು ಆಫು, ಇದು ಆನು, ಇಲ್ಲಿ ಬಟನ್ ಇರುತ್ತೆ. ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಲೈಟ್ ಆಫ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ನಿಮಗೆ ತೋರಿಸ್ತಾ ಇದೀನಿ. ಇದು ಕಾಣಿಸ್ತಿದ್ಯಾ ಸ್ನೇಹಿತರೆ? ಕಾಣಿಸ್ತಿದೆ ಅನ್ಕೊತೀನಿ ಸ್ಪಾರ್ಕು. ನೋಡಿ, ಇದು ಹಚ್ಚಿದ್ರೆ ಹೆಂಗೆ ಹತ್ಕೊಳ್ಳುತ್ತೆ ನೋಡಿ, ಹತ್ಕೊಂಡ್ಬಿಡುತ್ತೆ ನೋಡಿ. ಯಾವ ರೇಂಜಿಗೆ ಇದೆ ಇದು, ಸೂಪರಾಗಿದೆ. ಕೆಲವ್ರಿಗೆ ತುಂಬ ಅನುಕೂಲ ಆಗುತ್ತೆ ಇದು, ನೋಡಿಕೊಂಡು ತಗೊಳ್ಳಿ. ಫಸ್ಟ್ ಕ್ಲಾಸ್ ಆಗಿದೆ ನೋಡಿ.
ಸೂಪರ್. ಇದು ಇವಾಗ ಎರಡು ಟೂ ಪರ್ಸೆಂಟ್ ಅಷ್ಟೇ ಚಾರ್ಜಿಂಗ್ ಇದೆ. ಇದು ಚಾರ್ಜಿಂಗ್ ಖಾಲಿ ಆದರೆ ನೋಡಿ ಡೆಡ್ ಆಗುತ್ತೆ ನಿಮಗೆ. ಇದು ಚಾರ್ಜಿಂಗ್ ಹೋಗ್ತಾ ಇದೆ ಅಂತ ಅರ್ಥ, ಫುಲ್ ಝೀರೋ ಆಗಿಬಿಡುತ್ತೆ ಇದು. ಅಂಥ ಟೈಮಲ್ಲಿ ನಿಮ್ಮ ಮನೆ ಇರೋ ಚಾರ್ಜರ್ ಪಿನ್ನು ಆಗುತ್ತೆ, ಅಥವಾ ಇಲ್ಲಿದೆ ನೋಡಿ ಇದ್ರಲ್ಲಿ ಕೊಟ್ಟಿದ್ದಾರೆ ಇವರು ಪಿನ್ನು ವೈರು ಒಂದು ಸ್ವಲ್ಪ ಚಿಕ್ಕದಿದೆ ಇದು ನೋಡಿ. ಇದನ್ನು ಮೊಬೈಲ್ ನೀವು ಸಿ ಪಿನ್ ಇದು ನಿಮ್ಮ ಆಲ್ಮೋಸ್ಟ್ ಎಲ್ಲ ಮನೇಲೂ ಇದ್ದೇ ಇರುತ್ತೆ. ನನ್ನ ಕಡೆ ಇಡಿ ಸಿ ಪಿನ್ ಇದು ನೋಡಿ, ಆರಾಮಾಗಿ ಹಾಕ್ಕೊಂಡು ಮೊಬೈಲ್ ನಿಮ್ಮದು ಅಡಾಪ್ಟರ್ ಇರುತ್ತಲ್ಲ ಅದಕ್ಕೆ ಚಾರ್ಜ್ ಮಾಡ್ಕೊಳ್ಳಿ, ಚಾರ್ಜ್ ಆಗುತ್ತೆ. ಎಷ್ಟು ಎಷ್ಟು ಚಾರ್ಜ್ ಮಾಡಬೇಕು ಏನು ಅನ್ನೋದು ಇದರಲ್ಲಿ ಇನ್ಸ್ಟ್ರಕ್ಷನಲ್ಲಿ ಇಲ್ಲ ಅನಿಸುತ್ತೆ. ನಾನು ಇದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೆವೆನ್ ಸೆಕೆಂಡ್ಗೆ ಆಟೋಮೆಟಿಕ್ ಆಫ್ ಆಗುತ್ತೆ. ಅಲ್ಲೇ ತುಂಬ ಇನ್ಸ್ಟ್ರಕ್ಷನ್ಸ್ ಇದೆ ಇದರಲ್ಲಿ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ. ಆಮೇಲೆ ಆಟೋಮೆಟಿಕ್ಕು ಸೆವೆನ್ ಸೆಕೆಂಡ್ಸ್ಗೆ ಆಫ್ ಆಗುತ್ತೆ. ಆಮೇಲೆ five times continuously five times use ಮಾಡಿ ಅಂತ ಹೇಳಿದ್ದಾರೆ. ಇನ್ನೂ ಇನ್ಸ್ಟ್ರಕ್ಷನ್ ಇರುತ್ತೆ ಅದರಲ್ಲಿ, ನೋಡಿಕೊಂಡು ನೀವು ತೊಗೊಳ್ಳೋರು ದಯವಿಟ್ಟು ನೋಡಿಕೊಂಡು ಓದ್ಕೊಂಡು ಯೂಸ್ ಮಾಡಿ. ನಾನೆಲ್ಲ ವೀಡಿಯೋ ಎಲ್ಲದಲ್ಲಿ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ವೀಡಿಯೋ ಲಾಂಗ್ ಆಗುತ್ತೆ, ಆ ಉದ್ದೇಶಕ್ಕೋಸ್ಕರ. ತುಂಬ ಚೆನ್ನಾಗಿದೆ ಹೊಸ ಪ್ರಾಡಕ್ಟು, ತುಂಬ ಯೂಸ್ ಆಗುತ್ತೆ. ಲೈಟ್ರು ಕೆಲವರೆಲ್ಲ ಹಾಳು ಮಾಡ್ತೀರಾ, ನೀರಿಗೆ ಹಾಕ್ತೀರಾ, ಗ್ಯಾಸ್ ಸ್ಟವ್ ಸ್ಟವ್ ಮೇಲೆ ಇಟ್ಬಿಡ್ತೀರಾ, ನೀರಿಗೆ ಹಾಕಿದ್ರೆ ಹಾಳಾಗುತ್ತೆ. ಇದು ದೂರ ಇಡಬೇಕು, ಎಮರ್ಜೆನ್ಸಿಗೆ ಚೆನ್ನಾಗಿರುತ್ತೆ, ನೋಡಿಕೊಂಡು ತೊಗೊಳ್ಳಿ ನಿಮ್ಗೆ ಅವಶ್ಯಕತೆ ಇರೋರು. ನಮ್ಮ ಮನೇಲಿ ಗ್ಯಾಸ್ ಲೈಟ್ರು ಬರ್ತಾಯಿಲ್ಲ, ಇಲ್ಲ ಮ್ಯಾಚ್ ಬಾಕ್ಸ್ ಯೂಸ್ ಮಾಡ್ತಾ ಇರ್ತೀರಾ, ಕೆಲವ್ರು ತುಂಬ ಹೆಲ್ಪ್ ಆಗುತ್ತೆ, ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಅಂಗಡೀಲಿ ಸಿಗುತ್ತೆ ಇದು. ಬೆಸ್ಟ್ ಪ್ರೈಸ್ ಇದೆ, ರೇಟು ಕೂಡ ಒಳ್ಳೆ ರೇಟು ಕೊಡ್ತೀನಿ. ಏನೋ ಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲು ಇದೆ, ರಿಟೇಲು ಇದೆ. ಇಷ್ಟೇ ಸ್ನೇಹಿತರೆ, ದಯವಿಟ್ಟು ನಮ್ಮದು ಈ ಥರ ಹೊಸ ಹೊಸ ಪ್ರಾಡಕ್ಟ್ ಬರ್ತಾ ಇರ್ತದೆ, ನಿಮಗೆ ನಾನು ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ತುಂಬ ಜನ ನೋಡ್ತೀರಾ, ನೀವೇನಾದ್ರು ಏನು ಕಾಸು ಕೊಡಬೇಕಾಗಿಲ್ಲ. ನೀವು ಒಂದೊಂದು ಸಬ್ಸ್ಕ್ರೈಬರು ನನಗೆ ತುಂಬ ಇಂಪಾರ್ಟೆಂಟು. ನೀವು ನಂಗೆ ಸಪೋರ್ಟ್ ಮಾಡಿದಷ್ಟು ನಾನು ಎತ್ತರಕ್ಕೆ ಬೆಳೆಯೋಕ್ಕೆ ಪ್ರಯತ್ನ ಪಡ್ತೀನಿ, ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನ ತರೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಥರ ಹೊಸ ಹೊಸ ಪ್ರಾಡಕ್ಟನ್ನು ತೊಗೊಂಬರ್ತೀನಿ ಕಿಚನ್ ಕ್ಯಾಟಗಿರಿದು. ನನಗೆ ಏನೇನು ಅನಿಸುತ್ತೋ ನಾನು ಅದನ್ನು ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ಬರೀ ನೋಡೋರು ದಯವಿಟ್ಟು ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇಷ್ಟು ಹೇಳ್ತೀನಿ. ಜೈ ಹಿಂದ್, Jai Karnataka. ಫಾಲೋ ಮಾಡಿ.